ನಮಸ್ಕಾರ ಮೆಹಬೂಬ್ ಶರೀಫ್ ಅವರೇ. ತುಂಬಾ ವಿಶೇಷ ಅಂತ ಹೇಳಿದ್ರೆ, ಭೀಮ ಏನು ತನ್ನ ಸಖಿಯರ್ನ ಹುಡುಕೊಂಡು ಅಬ್ನಾದಿಂದ ಹೊರಟಿದ್ದ, ಕೊನೆಯದಾಗಿ 3 ದಿವಸದಿಂದ ಕ್ಯಾಪ್ಟನ್ ಒಟ್ಟಿಗೆ ಹೋರಾಟ ಮಾಡಿ ಕ್ಯಾಪ್ಟನ್ನ ಅಲ್ಲಿಂದ ಓಡಿಸಿ ತಾನೀಗ ತನ್ನ ಸಖಿಯರೊಟ್ಟಿಗೆ ಸೇರ್ಕೊಂಡ ಅನ್ನುವಂಥದ್ದು ಬಹುದೊಡ್ಡ ಸುದ್ದಿ ಈಗ ಬಂದಿರುವಂತದ್ದು. ಹಾಗಾದ್ರೆ ಒಟ್ಟು ಏನು ಒಂದು 3 ದಿವಸದಿಂದ ಏನೆಲ್ಲ ನಡೀತಂತ ಹೇಳ್ಬೋದಾ ಸರ್ ಈಗ?
ಹಾ ಸರ್, ಯಾಕಂದ್ರೆ ಇದ್ರಲ್ಲೇ ಮುಂದೆನೆ ನಾವು ಹೇಳಿದ್ವಿ, ತುಂಬಾ ಫೈಟ್ ಮಾಡಿದಂತ ಹೋದ ನಂತರ ನಮ್ಮ ಕಡೆಗರ್ಜೆ ಗುಡ್ಬೆಟ್ಟ ಗ್ರಾಮಕ್ಕೆ ಬಂದು ಒಂದೇ ನಿಂತಿತ್ತು. ಅದ್ರ ಮೇಲೆ ಒಂದ್ ದಿವಸ ಕಳೆದು ಸ್ವಲ್ಪ ನೋವು ಕಮ್ಮಿ ಆದೇಟಿಗೆ ಮತ್ತೆ ರಿಟರ್ನ್ ಒಂದೇ ದಿವಸದಲ್ಲಿ ಅದು ಬಿಕ್ಕೋಡ್ ಭಾಗಕ್ಕೆ ತಿರುಗಿತ್ತದು. ನಮ್ ಕ್ಯಾಪ್ಟನ್ ಕಡೆಗೆ ಹುಡ್ಕೊಂಡು ಹೋಗಿತ್ತು, ಹಿಂದ್ಗಡೆ ಫಾಲೋ ಮಾಡಿತ್ತು. ಅದ್ರ ಮೇಲೆ ಅಲ್ಲಿಂದ ಇಲಾಖೆಯವರೆಲ್ಲ ಅದನ್ನ ಬೇರ್ಪಡಿಸಿದ್ರು. ಕ್ಯಾಪ್ಟನ್ ಅಂಡ್ ಟೀಮ್ ಬೇರೆ ಕಡೆಗೆ ಹೋಯ್ತು. ನಮ್ ಭೀಮಾ ಇದ್ದಕ್ಕಿದ್ದಂಗೆ ಬೇರ್ಪಡಿಸಿದ್ಮೇಲೆ ಸೀದಾ ಆಲೂರು ಭಾಗಕ್ಕೆ ಹೋದ. ಆಲೂರ್ ಅಂದ್ರೆ ವಡೂರ್ ಭಾಗಕ್ಕೆ ಫಸ್ಟ್ ಹೋದ. ಅಲ್ಲಿಂದ ಮತ್ತೆ ಅಬ್ನಾ ಮಗ್ಗೆ ಕಡೆಯಲ್ಲಿ ಸ್ವಲ್ಪ ದಿವಸ ಕಾಡೊಳಗೆ ಇದ್ದ, ಯಾರ್ ಕಣ್ಣಿಗೂ ಬಿದ್ದಿಲ್ಲ ಒಂದು 8 ದಿವಸ. ಅದ್ರ ನಂತರ ಅಲ್ಲಿಂದ ಭೀಮಾ ಅಲ್ಲೇ ಓಡಾಡ್ಕೊಂಡಿತ್ತು. ಸ್ವಲ್ಪ ಜನ ಇನ್ನು ಗಾಯ ಹಂಗೆ ಇದೆ ಅಂತ ಹೇಳ್ತಾ ಇದ್ರು. ಆದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಒಂದ್ 80-90% ವಾಸಿಯಾಗಿದೆ ಅನ್ನೋದನ್ನು ಅಲ್ಲಿಯ ಸ್ಥಳೀಯರ ಬಾಯಲ್ಲಿ ಮತ್ತೆ ಇಲಾಖೆಯವ್ರ ಬಾಯಲ್ಲಿ ಬಂತು. ಅದ್ರ ನಂತರ ನಾವು ಕೂಡ ಒಂದು ನಮ್ಮ ಗೆಸ್ಸಿಂಗ್ ಇವತ್ತು ಸಕ್ಸಸ್ ಆಯ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಯೋಚನೆ ಮಾಡಿದ್ವು, ಆಲೋಚನೆ ಮಾಡಿದ್ವು, ಅದೇ ರೀತಿ ನಮ್ ಭೀಮನ್ನ ಒಂದು ಯಾವ ರೀತಿ ಸ್ವಭಾವ ಅಂತ ಹೇಳಿದ್ರೆ ಅದು ರಿಟರ್ನ್ ಆಗಿ ಬಂದೇ ಬರುತ್ತೆ ಅಂತ ನಾವೊಂದು ಇದ್ರಲ್ಲಿ ಹೇಳಿದ್ವಿ ನಿಮ್ ಇದ್ರಲ್ಲೇ. ಅದೇ ರೀತಿ ಇದು ಗಾಯ ಇನ್ನೂ ವಾಸಿ ಆಗಿದೆಯೋ ಇಲ್ವೋ ಅದು ಸರಿಯಾದ ರೀತಿ ಹತ್ರದಿಂದ ನೋಡಿದವ್ರು ಯಾರೂ ಇಲ್ಲ, ಆದ್ರೆ ವಾಸಿ ಆಗಿದೆ ಅಂತ ಅನ್ಕೋಬಹುದು. ಇದು ಇದ್ದಕ್ಕಿದ್ದಂಗೆ ಈಗ ಬಿಕ್ಕೋಡ್ ನಮ್ಮ ಕಡೆಗರ್ಜೆ ಅದೇ ಗುಡ್ಬೆಟ್ಟ ಭಾಗಕ್ಕೆ ಫಸ್ಟ್ ಬರ್ತಾನೆ. ನಮ್ಮ ಒಂದು 30 ಕಿಲೋಮೀಟರ್ ಗ್ಯಾಪ್ ಆಗುತ್ತೆ ನಮ್ಗೆ ಮಗ್ಗೆಗೂ ನಮ್ಮ ಕಡೆಗರ್ಜೆ ನಮ್ಮ ಬೇಲೂರು ತಾಲೂಕು ರೇಂಜಿಗೆ. ಅಲ್ಲಿಂದ ಮೊನ್ನೆ ದಿವಸ ರಾತ್ರಿ ಏನ್ ಮಾಡ್ತಾನೆ, ಇದ್ದಕ್ಕಿದ್ದಂಗೆ ಅಲ್ಲಿಗೆ ಬಂದು ಅಲ್ಲಿ ಒಂದ್ ದಿವಸ ಹಾಲ್ಟ್ ಆಗ್ತಾನೆ ನಮ್ ಭೀಮ. ಅಲ್ಲಿಂದ ಸೀದಾ ಹುಡುಕೊಂಡು ಬಿಕ್ಕೋಡ್ ಬಂದೆಳ್ಳಿ ಭಾಗದಿಂದ ಬಿಕ್ಕೋಡಿಗೆ ಹೋಗಿ ಬಿಕ್ಕೋಡಿಂದ ಜಗ್ಬರ್ನಹಳ್ಳಿ ಫಾರೆಸ್ಟಿಗೆ ಹೋಗ್ತಾನೆ. ಅಲ್ಲಿ ಹುಡುಕ್ತಾನೆ, ಅಲ್ಲಿ ಯಾವುದೇ ಕಾಡಾನೆಗಳು ಇಲ್ಲ. ಅಲ್ಲಿಂದ ಬೇರ್ಪಟ್ಟು ನಮ್ಮ ಅರಹಳ್ಳಿ ರೇಂಜ್ ಕಡೆ ಇದೆ. ಆ ಬೆಳ್ಳವಾರ, ಹುಲ್ಕೋಡು ಮತ್ತೆ ನಮ್ಮ ಕುಶಾವರ, ನವಿಲಹಳ್ಳಿ ಇಂಥ ಗ್ರಾಮಗಳಲ್ಲಿ ಕಾಡಾನೆಗಳ ಒಂದ್ 3 ಗ್ರೂಪ್ಗಳು ಅಲ್ಲಿದಾವೆ. ಈ ನಮ್ ಭೀಮಾ ಜಗ್ಬೋರ್ನಹಳ್ಳಿ ಎಲ್ಲಿ ಫೈಟ್ ಆಯ್ತು ಆ ಜಾಗ ಎಲ್ಲ ಹುಡುಕ್ತಾನೆ. ಅಲ್ಲೆಲ್ಲ ಒಂದ್ ರೌಂಡ್ ತಿರ್ಕೊಂಡು ಒಂದ್ ದಿವಸ ಅಲ್ಲಿ ಹಾಲ್ಟ್ ಆಗ್ತಾನೆ. ಅಲ್ಲಿ ಹಾಲ್ಟ್ ಆದ ನಂತರ ಅಲ್ಲಿಂದ ಸರಿಸುಮಾರು ಒಂದು 7 ಗಂಟೆ ಸಮಯಕ್ಕೆ ನಮ್ಮ ಬೇಲೂರು ಸಕಲೇಶ್ಪುರ ಬಿಕ್ಕೋಡ್ ರಸ್ತೆ ಏನಿದೆ ಅದನ್ನ ದಾಟಿ ಲೆಫ್ಟ್ ಸೈಡ್ ನಮ್ಮ ಅರಳ್ಳಿ ಭಾಗಕ್ಕೆ ಮುಖ ಮಾಡ್ತಾನೆ ನಮ್ ಭೀಮಾ. ಅರಳ್ಳಿ ಭಾಗಕ್ಕೆ ಯಾಕೆ ಮುಖ ಮಾಡ್ತಾನೆ ಅಂತ ಹೇಳಿದ್ರೆ ಸರ್, ನಮ್ಮ ಕ್ಯಾಪ್ಟನ್ ಗ್ರೂಪ್ ಒಂದ್ ಕಡೆ ಇದೆ, ಮತ್ತೆ ಭುವನೇಶ್ವರಿ ಅನ್ನೋದು ಮತ್ತೆ ಓಲ್ಡ್ ಬೆಲ್ಟ್ ಅನ್ನೋದು ಒಂದ್ ಕಡೆ ಇದೆ. ಅದು ಒಂದು 500-1000 ಮೀಟರ್ ಹತ್ರದಲ್ಲೇ ಆ ಗ್ರೂಪ್ಗಳೆಲ್ಲ ಇದಾವೆ. ಅಂತದ್ರಲ್ಲಿ ನಮ್ ಭೀಮನ್ಗೂ ಅದಕ್ಕೆ ಒಂದ್ 3 ಕಿಲೋಮೀಟರ್ ಗ್ಯಾಪ್ ಇತ್ತು ನಿನ್ನೆ ಸಂಜೆ. ನಾವು ಯಾವಾಗ ರಸ್ತೆ ದಾಟ್ತು ಅಂತ ಮೆಸೇಜ್ ಬಂತು ಗೊತ್ತಾಯ್ತು ನಮ್ಗೆ ಜಗ್ಬೋರ್ನಹಳ್ಳಿ.
ಫಾರೆಸ್ಟ್ ಇಂದ ಹೊರಗಡೆ ಬಂದ ಅಂತ. ಆವಾಗ್ಲೇ ನಾವು ನಿನ್ನೆ ಸಂಜೆನೆ ನಮ್ಮ ಮೈಂಡ್ ಒಳಗೆ ಕನ್ಫರ್ಮ್ ಆಯ್ತು, ಇದು ರಾತ್ರಿ ಯಾವುದೇ ಕಾರಣಕ್ಕೂ ಇದು ಫೈಟ್ ಮಾಡೇ ಮಾಡುತ್ತೆ ಕ್ಯಾಪ್ಟನ್ ಜೊತೆ, ಕ್ಯಾಪ್ಟನ್ ನ ಹುಡ್ಕೊಂಡು ಹೋಗೇ ಹೋಗುತ್ತೆ ಅನ್ನೋ ಒಂದು ಗೆಸ್ ಇತ್ತು. ಆ ಗೆಸ್ ಸತ್ಯ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಮೂರ್ ಗ್ರೂಪ್ ಅಲ್ಲಿ ಎರಡ್ ಗ್ರೂಪ್ ಬೇರ್ಪಟ್ಟಿದಾವೆ. ಈಗ ಕ್ಯಾಪ್ಟನ್ ಒಂದ್ ಕಡೆ ಒಂದ್ ಗ್ರೂಪ್ ಅಲ್ಲಿ ಇದೆ, ಬೀಟಮ್ಮ ಅನ್ನೋ ಒಂದ್ ಗ್ರೂಪ್ ಅಲ್ಲಿ ಕ್ಯಾಪ್ಟನ್ ಇದ್ದಾನೆ. ಈಶ್ವರಿಯ ಓಲ್ಡ್ ಬೆಲ್ಟ್ ಅನ್ನೋದು ಬೇರ್ಪಟ್ಟಿದಾವೆ. ನಮ್ ಭೀಮಾ ಹೋಗಿ ಯಾವ್ದೋ ಒಂದ್ ಗ್ರೂಪಿಗೆ ಹೋಗಿ ಸೇರ್ಕೋಬೋದಿತ್ತು ಕ್ಯಾಪ್ಟನ್ ಜೊತೆ ಫೈಟ್ ಆಡ್ದಾಗ, ಯಾವ್ದೋ ಒಂದು ಭುವನೇಶ್ವರಿ ಆಗಿರ್ಬೋದು, ಓಲ್ಡ್ ಬೆಲ್ಟ್ ಅನ್ನೋ ಒಂದು ಗ್ರೂಪಿಗೆ ಹೋಗಿ ಸೇರ್ಕೋಬೋದಿತ್ತು. ಆದ್ರೆ ಆ ಕೆಲಸ ನಮ್ ಭೀಮಾ ಮಾಡ್ತಾ ಇಲ್ಲ. ಇವತ್ತು ಮನುಷ್ಯ ಸೇಡು ಅಂತ ಬಂದ್ರೆ ಮನುಷ್ಯ ಸೇಡ್ ತೀರಿಸ್ಕೊಳ್ಳೋದು ನಾವು ಕೇಳಿದೀವಿ. ಮತ್ತೆ ಹಳೆ ಜನದ ಒಂದು ಬಾಯಿಲಿ ಬರುತ್ತೆ ಹಾವಿನ ದ್ವೇಷ 12 ವರ್ಷ ಅಂತ ಹೇಳ್ಬಿಟ್ಟು ಹಾವು ಸೇಡ್ ತೀರಿಸ್ಕೊಳ್ಳುತ್ತೆ ಅಂತ ಕೇಳಿದೀವಿ. ಇವತ್ತು ನಮ್ ಮುಂದೆ ಇರೋದು ಕಾಡಾನೆ ಸೇಡು, ಕಾಡಾನೆ ಯಾವ ರೀತಿ ಸೇಡ್ ತೀರಿಸ್ಕೊಳ್ಳುತ್ತೆ ಅನ್ನೋದಕ್ಕೆ ನಮ್ ಭೀಮಾನೇ ಇದೇ ಒಂದು ಎಕ್ಸಾಂಪಲ್ ಅಂತಾನು ಹೇಳ್ಬೋದು ನಾವು.
ಇದಾದ ಮೇಲೆ ಈಗ ಫೈಟ್ ಆಯ್ತಂತಲ್ಲ ಸರ್, ಯಾವ ರೀತಿ ಫೈಟ್ ಆಯ್ತು, ಏನಾಯ್ತು ಸರ್?
ರಾತ್ರಿ ಸರ್ ಸರಿಸುಮಾರು ಒಂದು 12:30 1 ಗಂಟೆ ರಾತ್ರಿಗೆ ನಮ್ಮ ಸಾಕಾನೆ ಕ್ಯಾಂಪ್ ತಗೊಬಂದು ಕಾರ್ಯಾಚರಣೆ ಟೈಮಲ್ಲಿ ಬಿಕ್ಕೋಡು ವಾಟೆಹೊಳೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸುರ್ಗಿ ಮರ ಒಂದು ಅರಣ್ಯ ಇದೆ. ಆ ಅರಣ್ಯ ಭಾಗದ ಹತ್ರ ನಮ್ ಭೀಮಾ ಇದ್ದವನು. ಅಲ್ಲಿಗೂ ಕ್ಯಾಪ್ಟನ್ ಅಂಡ್ ಟೀಮ್ ಹುಸ್ಕೂರು ಮತ್ತೆ ದೋಲ್ಮನೆ ಅನ್ನೋ ಗ್ರಾಮದಲ್ಲಿ ಈ ಕಾಡಾನೆ ಗುಂಪಿತ್ತು. ಅಲ್ಲಿಂದ ಅಲ್ಲಿಗೆ ಒಂದ್ 2 ಕಿಲೋಮೀಟರ್ ಗ್ಯಾಪ್ ಇತ್ತು. ಅದ್ರ ನಂತರ 12:30 ಗಂಟೆ 1 ಗಂಟೆ ಸಮಯಕ್ಕೆ ನಮ್ ಭೀಮಾ ಅಲ್ಲಿಂದ ಮತ್ತೆ ಚೇಸ್ ಮಾಡಿದಾನೆ. ಅಲ್ಲಿಂದ ಫಾಲೋ ಅಪ್ ಮಾಡಿದವನು ಕ್ಯಾಪ್ಟನ್ ಇರೋ ಜಾಗಕ್ಕೆ ಹೋಗಿದ್ದಾನೆ. ಫೈಟೇ ರಾತ್ರಿ ಇಡೀ ನಡೆದಿದೆ. ನಡೆದಿ ಬೆಳಗಿನ ಜಾವ ಒಂದ್ 3-4 ಗಂಟೆಗೆ ETF ನವರು ಮತ್ತೆ ಅಲ್ಲಿದ್ದಂತ ಸ್ಥಳೀಯ ಒಂದು ರೈತರು ಏನ್ ಭತ್ತ ಕಾಯಕ್ಕೆ ಈಗ ಕಾಡಾನೆಗಳಿದಾವ ಅಂದ್ರೆ ಎಲ್ಲ ದಾಂಧಲೆ ಮಾಡ್ತವೆ ಅಂತ ಹೇಳ್ಬಿಟ್ಟು ಏನ್ ಕಾಯ್ತಾ ಇದ್ರು, ಅವರೆಲ್ಲ ಪಟಾಕಿ ಇಟ್ಕೊಂಡು ಕಾಯ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇದ್ರ ಫೈಟ್ ನೋಡ್ಬಿಟ್ಟು ಅಲ್ಲಿಂದ ರೈತರು ಮತ್ತೆ ETF ನವರು ಸೇರ್ಕೊಂಡು ಎರಡು ಕಾಡಾನೆನ ಬೇರ್ಪಡಿಸ್ತಾರೆ ಸರ್. ಬೇರ್ಪಡಿಸಿದ್ಮೇಲೆ ತುಂಬಾ ದೊಡ್ಡ ಫೈಟ್ ನಡೆಯುತ್ತೆ ಅಂತ ಒಂದು ಕಾರಣ, ಮತ್ತೇನಾದ್ರೂ ಬೇರೆದಾಗ್ಬೋದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಈಗ ನಮ್ ಭೀಮನ್ಗೆ ಇನ್ನೊಬ್ಬ ಒಂದು ಸಹಚಾರ ಸಿಕ್ಕಿದಾನೆ, ಒಂದ್ ಬಾಡಿ ಗಾರ್ಡ್ ಸಿಕ್ಕಿದಾನೆ, ಈಗ ಅಲ್ಲಿಂದ ಕರ್ಕೊಂಡ್ ಬಂದಿದ್ದಾನೆ ಅಂತಾನೆ ಹೇಳ್ಬೋದು. ಅದು ಮತ್ತೆ ಭೀಮಾ ಈಗ ಗ್ರೂಪ್ ಇಂದ ಕ್ಯಾಪ್ಟನ್ ಇಂದ ಒಂದ್ 3 ಕಿಲೋಮೀಟರ್ ದೂರದಲ್ಲಿದ್ದಾನೆ ಅಂತ ಹೇಳ್ಬೋದು. ಈಗ ದೂರದಲ್ಲಿದ್ದಾನೆ ಸರಿ, ಆದ್ರೆ ಈಗ ಇವತ್ತು ರಾತ್ರಿ ವಾಪಸ್ ಏನಾಗುತ್ತೆ ಅನ್ನೋದೇ ಒಂದು ಕುತೂಹಲಕಾರಿ ವಿಷಯ ಸರ್.
ಅಲ್ಲ ಸರ್, ಈಗ ಇದು ಹೇಗಿದು ಸಹಚಾರನ ಕರ್ಕೊಂಬರೋದು, ಒಟ್ಟಿಗೆ ಕರ್ಕೊಂಬಂದ್ ಬಿಡ್ತಾರ?
ಹಾ, ಒಟ್ಟಿಗೆ ಈಗ ಮಗ್ಗೆಯಿಂದ ಜೊತೆಲೆ ಬಂದಿರೋದು ಇದು. ಈಗ ಯಾಕ ಒಟ್ಟಿಗೆ ಜೊತೆಲೆ ಬಂದಿದೆ.
ಒಟ್ಟಿಗೆ
ಅಲ್ಲಿಂದ ಯಾರು ನೋಡಿದವರಿಲ್ಲ. ರಾತ್ರಿ ಸಂದರ್ಭದಲ್ಲಿ ನಮ್ ಭೀಮಾ ಹೈವೇ ದಾಟಿ ಬಂದಿರ್ತಾನೆ. ಹಾಗಾಗಿ ಕಡೆಗರ್ಜೆ ಗ್ರಾಮದಿಂದ ಯಾವಾಗ ಹೊರಟ್ನೋ ಮತ್ತೆ ಜಗ್ಬೋನಹಳ್ಳಿಲೂ ಕೂಡ ಅದೂನು ಒಟ್ಟಿಗೆ ಇದ್ದಿದ್ದು. ಮತ್ತೆ ಏನ್ ಫೈಟ್ ನಡೆಯಿತು, ಫೈಟ್ ನಡೆದ ನಂತರ ಕೂಡ ಅದ್ರ ಜೊತೆಗೆ ಇದು ವಾಪಸ್ ಮತ್ತೆ ವಾಪಸ್ ಹೋಗಿಲ್ಲ. ಅಲ್ಲಿಂದ ಒಂದ್ 2 ಕಿಲೋಮೀಟರ್ ದೂರ ದೂರ ಮಾಡಿದ್ದಾರೆ ಸ್ವಲ್ಪ. ಅಂದ್ರೆ ಈಗ ಯಾವಾಗ ನಮ್ ಭೀಮಾ ವಾಪಸ್ ಮತ್ತೆ ಕ್ಯಾಪ್ಟನ್ ನ ಹಿಂಬಾಲಿಸುತ್ತೋ, ಯಾಕೆ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ ಸರ್, ಇದು ಬೇರ್ಪಟ್ಟಿರುವಂತ ಕಾಡಾನೆ ಗ್ರೂಪಿಗೆ ಹೋಗಿ ಭೀಮಾ ಆರಾಮಾಗಿ ಗುಂಪಿಗೆ ಸೇರ್ಕೋಬಹುದು. ಆದ್ರೆ ಆ ಕೆಲಸ ನಮ್ ಭೀಮಾ ಯಾಕೆ ಮಾಡ್ತಾ ಇಲ್ಲ?
ಅಲ್ಲಿ ಒಟ್ಟು ಎಷ್ಟು ಟೀಮ್ ಇದಾವೆ, ಯಾವ್ಯಾವ ಟೀಮ್ ಇದಾವೆ ಸರ್? ಒಟ್ಟು ಎಷ್ಟು ಆನೆ ಇದಾವೆ?
ಟೋಟಲ್ಲಿ 4 ಟೀಮ್ ಇದೆ ಸರ್. ನಮ್ಮ ಅರಹಳ್ಳಿ ಭಾಗ ಮಲ್ಸಾವರ ಅನ್ನೋ ಬಾಸೂರ ಅಂತ ಒಂದು ಗ್ರಾಮ ಇದೆ. ಅರಹಳ್ಳಿಯಿಂದ ಒಂದು 5 ಕಿಲೋಮೀಟರ್ ಆಗುತ್ತೆ. ಕಾನಹಳ್ಳಿ ಫಾರೆಸ್ಟ್ ಇಂದ ಒಂದ್ 3 ಕಿಲೋಮೀಟರ್ ಈಚೆ ಕಡೆ ಒಂದು ಬೀಟಮ್ಮ 2 ಅನ್ನೋ ಕಾಡಾನೆ ಗ್ರೂಪ್ ಇದೆ ಸರ್. ಅದರ ನಂತರ ಆ ಕಾಡಾನೆಯನ್ನು ಮರಿ ಹಾಕಿದೆ ಅಂತ ಹೇಳ್ತಾ ಇದಾರೆ. ಆ ಕಾಡಾನೆಗಳ ಗುಂಪು ಕೂಡ ಹೆಣ್ಣಾನೆ ಗುಂಪಿದೆ, ಅದಕ್ಕೂ ಹೋಗಿ ಸೇರ್ಕೋಬಹುದು. ಇನ್ನೊಂದು ಗುಂಪು ಭುವನೇಶ್ವರಿ ಅಂತ ಇದೆ, ಅದೊಂದು ಒಂದು 10-15 ಆನೆಯ ಒಂದು ಗ್ರೂಪ್ ಇದೆ. ಮತ್ತೆ ಈ ಬೀಟಮ್ಮ ಅನ್ನೋ ಗ್ರೂಪ್ ಅಲ್ಲಿ ನಮ್ಮ ಕ್ಯಾಪ್ಟನ್ ಇದ್ದಾನೆ. ಕ್ಯಾಪ್ಟನ್ ಆನ್ ಟೀಮ್ ಅಲ್ಲಿ ಒಂದು 15 ಆನೆಗಳಿದಾವೆ. ಮತ್ತೆ ಅದು ಬಿಟ್ರೆ ಓಲ್ಡ್ ಬೆಲ್ಟ್ ಅನ್ನೋ ಕಾಡಾನೆಯಲ್ಲಿ ಅದರಲ್ಲೂ ಕೂಡ ಒಂದು 10ರಿಂದ 12 ಕಾಡಾನೆಗಳಿದೆ. ಮರಿ ಎಲ್ಲ ಸೇರ್ಸಿದ್ರೆ ಒಂದು 20 ಕಾಡಾನೆಗಳಾಗುತ್ತೆ. ಅಂತದ್ರಲ್ಲಿ ಈ ಗ್ರೂಪ್ಗಳು ಬೇರ್ಪಟ್ಟಿರುವಾಗ ಕ್ಯಾಪ್ಟನ್ ಒಂದ್ ಗ್ರೂಪ್ ಅಲ್ಲಿ ಇದ್ದಾನೆ. ಈಗ ಭುವನೇಶ್ವರಿ ಮತ್ತೆ ಓಲ್ಡ್ ಬೆಲ್ಟ್ ಅನ್ನೋದ್ರಲ್ಲಿ ಯಾವುದೇ ರೀತಿ ದಾಳಿ ಮಾಡೋದು, ಭೀಮನ್ ಜೊತೆ ಫೈಟ್ ಆಡುವಂತ ಕಾಡಾನೆಗಳು, ಸಲಗಗಳು ಯಾವುದೂ ಇಲ್ಲ. ಹಾಗಾಗಿ ಆ ಗ್ರೂಪಿಗೆ ಹೋಗಿ ನಮ್ ಭೀಮಾ ಸೇರ್ಕೋಬಹುದು. ಆದ್ರೆ ಯಾಕೆ ನಮ್ ಭೀಮಾ ಹೋಗಿ ಸೇರ್ತಾ ಇಲ್ಲ? ಕ್ಯಾಪ್ಟನ್ ಇರೋ ಗ್ರೂಪಿಗೆ ಯಾಕೆ ಹೋಗ್ತಾ ಇದ್ದಾನೆ? ಅವನಿಗೆ ಇವತ್ತು ಏನಾದ್ರೂ ಒಂದು ಅಲ್ಲಿಂದ ಜಾಗ ಖಾಲಿ ಮಾಡಿಸೋದು ಅಂತಾನೆ ಒಂದು ಛಲ ತೊಟ್ಟು ಬಂದಿದ್ದಾನೋ, ಅದನ್ನ ಹೊಡಿಲೇಬೇಕು. ಅದ್ರ ಜೊತೆ ಕಾಳಗಕ್ ನಿಂತು ಅದನ್ನ ಆ ಗ್ರೂಪ್ ನಿಂದ ಈ ಇಡೀ ತಂಡದಿಂದ ಹೊರಗಡೆ ತೆಗಿಬೇಕು ಅನ್ನೋದೇ ಒಂದು ಮನ್ಸಲ್ಲಿ ಛಲ ತೊಟ್ಟಿದ್ದಾನೆ ಅಂತ ಕಾಣ್ತಾ ಇದೆ ಸರ್. ಇದು ಒಂಥರ ಸೇಡ್ ರೀತಿ ಕಾಣ್ತಾ ಇದೆ. ಇದು ಭೀಮನ ಒಂದು ಸ್ವಭಾವ ನೋಡಿದ್ರೆ ಆತರ ಕಾಣ್ತಾ ಇದೆ. ಇವತ್ತು ಸೇಡು ಅನ್ನೋದು ಎತ್ ಕಾಣ್ತಾ ಇದೆ ಸರ್.
ಇಲ್ಲಿ ಕೆಪಿ ಕಾಲರು, ಜೂನಿಯರ್ ಕರಡಿ ಇವರೆಲ್ಲ ಎಲ್ಲಿ ಹೋದ್ರಂತೀರಾ?
ಕೆಪಿ ಕಾಲರ್ ಮತ್ತೆ ಜೂನಿಯರ್ ಕರಡಿ ಅನ್ನೋದು ಯಾವಾಗ ಜಗ್ಗೋರ್ನಹಳ್ಳಿಲಿ ಫೈಟ್ ನಡೆದು ನಂತರ ನಮ್ಮ ಹುಲ್ಕೋಡ್ ಭಾಗಕ್ಕೆ ಯಾವಾಗ ಬಂತು, ಕಿತ್ತಾವರ ಬಂಡೆ ಅರಳ್ಳಿ ಭಾಗಕ್ಕೆ ಬಂದಾಗ ಕ್ಯಾಪ್ಟನ್ ಸ್ವಲ್ಪ ತುಂಬಾ ಒಂದು ಅಗ್ರೆಸಿವ್ ಆಗಿದ್ದ, ತುಂಬಾ ಒಂದು ರ್ಯಾಶ್ ಅಲ್ಲಿದ್ದ ಕಾರಣ ಈ ಒಂದು ಜೂನಿಯರ್ ಕರಡಿ ಮತ್ತೆ ಇನ್ನೊಂದು ಕೆಪಿ ಕಾಲರ್ ಅನ್ನೋದು ಬೇರ್ಪಡ್ತು ಸರ್. ಅಲ್ಲಿಂದ ಬೇರ್ಪಟ್ಟು ಬೇರೆ ಕಡೆ ಓಡಾಡ್ತಾ ಇದೆ. ಕೆಪಿ ಕಾಲರ್ ಅನ್ನೋದಕ್ಕೆ ಅದಕ್ಕೆ ರೇಡಿಯೋ ಕಾಲರ್ ಇದೆ, ಅದು ಅದಿದ್ರೆ ಅದ್ರ ಜೊತೆ ಇದ್ರೆ ಜೂನಿಯರ್ ಕರಡಿ ಗೊತ್ತಾಗ್ಬಿಡುತ್ತೆ ಎರಡು ಆನೆಗಳು ಇದಾವೆ ಅಂತ ಹೇಳಿ ಮೆಸೇಜ್ಗಳು ಬರ್ತಾ ಇದಾವೆ. ಅಂತದ್ರಲ್ಲಿ ಬೇರ್ಪಟ್ಟು ಈ ಗ್ರೂಪ್ ಗಳಿಂದ ಎಲ್ಲ ಬೇರ್ಪಟ್ಟು ಅದು ಕೂಡ ಅರಳ್ಳಿ ಭಾಗ ಒಂದು 4-5 ಕಿಲೋಮೀಟರ್ ಅಲ್ಲೇ ಇದೆ ಸರ್. ಎರಡೂನು ಕೆಪಿ ಕಾಲರ್ ಮತ್ತೆ ಜೂನಿಯರ್ ಕರಡಿ ಎರಡು ಒಂದೇ ಭಾಗದಲ್ಲಿದೆ, ಅದು ಬೇರ್ಪಟ್ಟು ಓಡಾಡ್ತಾ ಇದಾವೆ.
ಭತ್ತದ ಟೈಮ್ ವಿಪರೀತವಾಗಿ ನಿಮ್ಮ ಅರಳ್ಳಿ ಬಿಕ್ಕೋಡ ಭಾಗದಲ್ಲಿ ಇಂಥ ಟೈಮಲ್ಲೇ ಈ ಭೀಮಾ ಅಲ್ಲಿ ಬಂದ ಅಂದ್ರೆ ಇನ್ನು
ಸಮಸ್ಯೆ ಏನಂತ ಹೇಳಿದ್ರೆ ಸರ್, ಭತ್ತದ ಗದ್ದೆಲಾಗಿರ್ಬೋದು ಇದಾಗಿರ್ಬೋದು ದಾಂಧಲೆ ಮಾಡುವಂತ ಕಾಡಾನೆ ನಮ್ ಭೀಮಾ ಅಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಫೈಟ್ ಆಡೋ ಟೈಮಲ್ಲಿ ಭತ್ತದ ಗದ್ದೆನೂ ನೋಡ್ತಾ ಇಲ್ಲ, ಕಾಫಿ ತೋಟನೂ ನೋಡ್ತಾ ಇಲ್ಲ, ಏನು ಇಲ್ಲ. ಗಿಡ ಮುರಿಯೋದು, ಹೊಡೆದಾಡೋದು ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ತಿರುವಂತ ಘಟನೆ ಸರ್ ಇದು. ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಲಾಸ್ ಆಗ್ತಾ ಇರೋದು ರೈತರಿಗೂ ಕೂಡ. ಯಾಕಂದ್ರೆ ಭತ್ತದ ಗದ್ದೆಯಲ್ಲಿ ಗುದ್ದಾಡಕ್ ಸ್ಟಾರ್ಟ್ ಮಾಡಿ ಎಕರೆಗಟ್ಲೆ ಭತ್ತದ ಗದ್ದೆ ಹೋಗುತ್ತೆ. ಹಾಗಾಗಿ ಭತ್ತಕ್ಕಿಂತ ಜಾಸ್ತಿ ನಿನ್ನೆ ಒಂದು ವಿಡಿಯೋ ವೈರಲ್ ಆಯ್ತು, ನವಿಲಹಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಬೇಲೂರಿಂದ ಈಚೆ ಕಡೆ ಬರುತ್ತೆ ಒಂದ್ 5 ಕಿಲೋಮೀಟರ್ ಈಚೆ. ಆ ಭಾಗದಲ್ಲಿ ಕಾಫಿ ಚೀಲದಲ್ಲಿ ಕಾಫಿ ತುಂಬಿಟ್ಟಿರುವಂತಹ ಒಂದು ಕಾಫಿನ ಎಲ್ಲಾ ಚೆಲ್ಲಾಡ್ಬಿಟ್ಟಿದ್ದಾರೆ, ತೋಟ ಇಡೀ ಚೆಲ್ಲಾಡಿದೆ. ಎಲ್ಲಾ ಕ್ಯಾಪ್ಟನ್ ಅಂಡ್ ಟೀಮ್ ಹೋಗಿರೋದು ಮೊನ್ನೆ ರಾತ್ರಿ. ಎಲ್ಲಾ ಕಾಫಿ ಚೀಲದಲ್ಲಿರೋ ಕಾಫಿ ಎಲ್ಲ ಚೆಲ್ಲಾಡಿ ಟಬ್ಗಳು ಕುಯ್ಯೋದು ಒಂದು ಟಿನ್ಗಳಿರುತ್ತೆ, ಒಂದು ಬಕೆಟ್ಗಳಿರುತ್ತೆ, ಆ ಒಂದು ಇದ್ ಮಾಡಕ್ಕೆ ಕಾಫಿ ಸಂಗ್ರಹ ಮಾಡಕ್ ಆ ಬಕೆಟ್ನೆಲ್ಲ ತುಣ್ದು ಪುಡಿ ಮಾಡಿ ಗಿಡ ಎಲ್ಲ ಇದ್ ಮಾಡಿ, ಯಾಕಂದ್ರೆ 30ರಿಂದ 40 ಆನೆಗಳು ನುಗ್ತಾವೆ ಅಂತ ಹೇಳಿದ್ರೆ ಯಾವ ರೀತಿ ತೋಟಗಳು ಗಿಡಗಳು ಯಾವ ರೀತಿ ನಷ್ಟ ಆಗುತ್ತೆ ಅಂತ ಹೇಳಿದ್ರೆ ಅದು ಒಂದು ರೈತರಿಗೆ ಗೊತ್ತಾಗೋದು ಆ ನೋವು ಆ ರೀತಿ ಇದೆ. ಅಂತ ಸಂದರ್ಭದಲ್ಲಿ ಈ ಕಾಳಗ ನೋಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಕಾಡಾನೆಗಳು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಫಾಸ್ಟ್ ಅಲ್ಲಿ ನುಗ್ತವೆ. ಒಂದು ತೋಟದಲ್ಲಿ ನುಗ್ಗಿದ್ರೆ ಲಾರಿ ಹೋಗುವಷ್ಟು ದಾರಿ ಆಗ್ಬಿಡುತ್ತೆ, ಒಂದು ಲಾರಿನೇ ಪಾಸ್ ಆಗ್ಬೋದು. ಯಾಕಂದ್ರೆ ಗಿಡಗಳು ಅಂಟ್ಕೊಂಡಿರುತ್ತೆ, ಒಂದರಿಂದ ಒಂದ್ ಗಿಡಗಳು ಒಂದು 6-7 ಅಡಿ ಗ್ಯಾಪ್ ಅಲ್ಲಿ ಬೆಳೆದಿರ್ತಾರೆ, ಅದು ಎಲ್ಲ ದೊಡ್ಡದಾಗಿ ಕೂಡಿರುತ್ತೆ ರೆಕ್ಕೆಗಳು. ಅದೇನಾಗುತ್ತೆ, ಈ ಆನೆಗಳ ಗುಂಪು ನುಗ್ದಾಗ ಏನಾಗುತ್ತೆ, ಇಡೀ ಆ ಒಂದು ಗಿಡಗಳೇ ಒಂದು ಲಾರಿ ಹೋಗುವಷ್ಟು ದಾರಿ ಆಗ್ಬಿಡುತ್ತೆ,
ಒಂದು ರೋಡ್ ಆಗ್ಬಿಡುತ್ತೆ 30 ಅಡಿದ ಅಗಲ.
ಆಗ್ಲ ಆಗ್ಬಿಡುತ್ತೆ ಅಂತ ಒಂದು ಮೂಮೆಂಟ್ ಕಾಣುತ್ತೆ.
ಹಾಗಾದ್ರೆ ಈಗ ಭೀಮನಿಗೆ ಮತ್ತೆ ಸರಿ ಹೋಗ್ಬಿಟ್ಟಿದಾನೆ ಅಂತ ಆಯ್ತು. ಆರೋಗ್ಯ ಸಮಸ್ಯೆ ಇತ್ತು, ಅದು ಇತ್ತು, ಕಣ್ಣಿನ ಸಮಸ್ಯೆ ಇತ್ತು ಅಂತ ಸುಮಾರು ಜನ ಹೇಳ್ತಾ ಇದ್ರು. ಆದ್ರೆ ಆ ರೀತಿ ಏನೂ ಇಲ್ಲ, ಮತ್ತೆ ಸರಿಯಾಗಿದ್ದಾನೆ, ಮತ್ತೆ ಸೇಡ್ ತೀರಿಸ್ಕೊಳ್ತಾನಂತೀರ.
ಈಗ ನೋಡೋ ಒಂದು ಸ್ಥಿತಿ ನೋಡಿದ್ರೆ ಭೀಮನ ಕಣ್ಣು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ವಾಸಿ ಆಗಿದೆ ಗಾಯನೂ ಕೂಡ. ಈಗ ಒಂದು ಅವನ ಮುಂದೆ ಇರೋದು ಒಂದು ಛಲ, ಒಂದು ಗುರಿ, ಆ ಗುರಿ ಅವನ್ ಮುಟ್ಬೇಕು. ಹಾಗಾಗಿ ಗಾಯ ವಾಸಿ ಮಾಡ್ಕೊಂಡು ಅವ್ನ್ ರಿಟರ್ನ್ ಬಂದಿರ್ಬೋದು ನಮ್ ಭೀಮಾ ಅಂತ ಒಂದು ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಏನ್ ನಡೆದಿರುವಂತ ಫೈಟಿಗೆ ಭೀಮಾ ಓಡೋಗೋ ಸ್ಥಿತಿಲೂ ಇರ್ಲಿಲ್ಲ, ಅದನ್ನ ಅದ್ರ ಗುರಿ ಮುಟ್ಟುವಂತ ಸ್ಥಿತಿನೇ ಇತ್ತು. ಕಾಡಾನೆಗಳ ಒಂದು ಕಾಳಗ ಇದೆ. ಈ ಕಾಳಗದಲ್ಲಿ ಪ್ರಕೃತಿ ಹೆಂಗಿದೆ ಅಂತ ಹೇಳಿದ್ರೆ ಇದನ್ನ ಯಾವ್ದು ಈ ಕಾಳಗದಲ್ಲಿ ಗೆಲ್ಲುತ್ತೋ ಅದೇ ಒಂದು ಕ್ಯಾಪ್ಟನ್ ಆಗೋದು ಆ ಗುಂಪಿಗೆ. ಆ ರೀತಿ ಇದ್ದಾಗ ಆ ಗುಂಪಿನ ಲೀಡರ್ ಆಗೋಕ್ಕೋಸ್ಕರ ಈ ಫೈಟ್ ನಡೀತಿರೋದು, ಅಂತ ಒಂದು ಕಾಳಗ ನಡೀತಿರೋವಂಥದ್ದು. ಭೀಮಾ ಮತ್ತೆ ಕ್ಯಾಪ್ಟನ್ ನಡುವೆ, ಕಾಡಾನೆಗಳ ನಡುವೆ ನಡೀತಿರುವಂತ ಫೈಟ್ ಅಷ್ಟ್ರ ಮಟ್ಟಿಗೆ ದೊಡ್ಡ ಮಟ್ಟಿಗೆ ನಡೀತಾ ಇದೆ. ಈಗ ಒಂದು ಮನುಷ್ಯರು ಫೈಟ್ ನೋಡಿರ್ಬೋದು, ಒಂದು ಕುಸ್ತಿ ನೋಡ್ತೀವಿ, ಅದರಲ್ಲಿ ಯಾವ ರೀತಿ ಯಾರ್ ಗೆಲ್ತಾರೆ ಯಾರ್ ಸೋಲ್ತಾರೆ ಅಂತ ಏನ್ ನೋಡ್ತಾ ಇರ್ತೀವೋ ಅದೇ ರೀತಿ ಇದು ಸೇಡು ಮತ್ತೆ ಇದು ಗುರಿ ಮತ್ತೆ ಆ ಒಂದು ಗ್ರೂಪಿಗೆ ಲೀಡರ್ ಆಗುವಂತ ಇದು ಒಂದು ಪಂದ್ಯದ ತರ ಕಾಣ್ತಾ ಇದೆ.
ಯಾಕಂತ ಹೇಳಿದ್ರೆ ಮೊನ್ನೆ ಎಲ್ಲಿ ಹೊಡೆದಾಟ ಆಗಿತ್ತು, ಎಲ್ಲಿ ದಂತ ಕಳ್ಕೊಂಡಿದ್ದ ಆ ಜಾಗಕ್ಕೆಲ್ಲ ಹೋದಂತೆ ಮತ್ತೆ ರಿಟರ್ನ್ ಭೀಮಾ ಅನ್ನುವಂಥದ್ದು ಒಂದು ಸುದ್ದಿ ಹರಡ್ತಾ ಇದೆ.
ಹೌದು ಸರ್, ಈಗ ನಮ್ಮ ಅರಹಳ್ಳಿ ಭಾಗಕ್ಕೆ ಬರ್ತಾ ಇದ್ರೆ ಡೈರೆಕ್ಟ್ ಆಗಿ ಗುಡ್ಬೆಟ್ಟ ಭಾಗದಿಂದ ಡೈರೆಕ್ಟ್ ಆಗಿ ಕಾಡಾನೆ ಗ್ರೂಪಿಗೆ ಒಂದ್ 3 ಕಿಲೋಮೀಟರ್ ಅಲ್ಲಿ ಅದು ಹೋಗಿ ಸೇರ್ಬೋದಿತ್ತು. ಯಾಕಂದ್ರೆ ಕಾಡಾನೆಗಳಿಗೆ ವಾಸನೆಲ್ಲೇ ಕಂಡುಹಿಡಿದ್ ಬಿಡ್ತವೆ ಕಾಡಾನೆಗಳು ಎಲ್ಲಿದಾವೆ. ಆದ್ರೆ ನಮ್ ಭೀಮಾ ಆ ರೀತಿ ಮಾಡ್ಲಿಲ್ಲ. ಯಾವ ದಾರಿಲಿ ಹೋದ್ನೋ ಅದೇ ದಾರಿಲಿ ರಿಟರ್ನ್ ಆದ. ರಿಟರ್ನ್ ಆಗಿ ಕಡೆಗರ್ಜೆ ದಂತ ಕಳ್ಕೊಂಡ್ಮೇಲೆ ಮಾರನೇ ದಿವಸ ಅದು ಹೋಗಿ ನಿಂತಿತ್ತಲ್ಲ ಕಡೆಗರ್ಜೆ ಗುಡ್ಬೆಟ್ಟ ಗ್ರಾಮದಲ್ಲಿ, ಅದೇ ಭಾಗಕ್ಕೆ ಒಂದ್ ದಿವಸ ಹಾಲ್ಟ್ ಆಗ್ತಾನೆ. ಅಲ್ಲಿ ಹಾಲ್ಟ್ ಆಗಿ ಮತ್ತೆ ಅದು ಅಂಕಿಹಳ್ಳಿ ಗ್ರಾಮ ಬಂದಿಹಳ್ಳಿ ದಾಟಿ ಮತ್ತೆ ಅದು ಬಿಕ್ಕೋಡ ಎಸ್ಟೇಟ್ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಸೀದಾ ಜಗ್ಬೋರ್ನಹಳ್ಳಿಗೆ ಹೋಗ್ತಾನೆ. ಜಗ್ಬೋರ್ನಹಳ್ಳಿಲಿ ಹೋಗಿ ಎಲ್ಲಿ ಫೈಟ್ ಆಡಿದ್ನೋ ಎಲ್ಲಿ ದಂತ ಕಳ್ಕೊಂಡ್ನೋ ಆ ಜಾಗ ಎಲ್ಲ ನೋಡ್ಕೊಂಡು ಒಂದ್ ದಿವಸ ಅಲ್ಲಿರ್ತಾನೆ. ಅದ್ರ ಮಾರನೇ ದಿವಸ ಸಂಜೆ ಮತ್ತೇನ್ ಮಾಡ್ತಾನೆ, ಒಂದ್ 6-7 ಗಂಟೆಗೆ ಅಲ್ಲಿಂದ ಹೊರಟವನು ನಮ್ ಭೀಮಾ ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಹತ್ರ ಹೋಗಿ ಮುಖಾಮುಖಿ ಆಗ್ತಾನೆ. ದೊಡ್ಡ ಮಟ್ಟದಲ್ಲಿ ಫೈಟ್ ಆಡ್ತಾನೆ. ಸುಮಾರು ಒಂದು 2-2.5 ಗಂಟೆ, 12:30ಗೆ ಅದು ತುಂಬಾ ಹತ್ರದಲ್ಲಿತ್ತು, ಅದಕ್ಕೂ ಅದಕ್ಕೆ ತುಂಬಾ ಹತ್ರದಲ್ಲಿತ್ತು ಮಾಹಿತಿ ನಮಗ್ ಬಂದಿರೋ ಪ್ರಕಾರ ಮತ್ತೆ ಮೆಸೇಜ್ ಬಂದಿರೋ ಪ್ರಕಾರ. ಅದ್ರ ನಂತರ 1:30-2 ಗಂಟೆ ಸಮಯಕ್ಕೆ ಈ ಕಾಳಗ ನಡೆದಿದೆ ಸರ್.
ಹೆಚ್ಚು ಕಡಿಮೆ 1-1.5 ಗಂಟೆ ಟೈಮ್ ನಡೆದಿದೆ. 3-3.5 ಗಂಟೆ ಸುಮಾರಿಗೆ ಅದನ್ನ ಬೇರ್ಪಡಿಸಿರುವಂತ ಒಂದು ಕಾರ್ಯ ನಡೆಯುತ್ತೆ. ಆ ಎರಡನೇ ರೌಂಡ್ ಇದ್ದ ಯಾಕಂತ ಹೇಳಿದ್ರೆ ಇದು ಎರಡನೇ ಸತಿ ನಡೀತಿರುವಂತ ಯುದ್ಧದಲ್ಲಿ ಇಲ್ಲ ಕ್ಯಾಪ್ಟನ್ ಅಲ್ಲಿಂದ ಓಡ್ಬೇಕು, ಇಲ್ಲ ಭೀಮಾ ಅಲ್ಲಿಂದ ಸೋಲ್ಬೇಕು ಅನ್ನೋ ಒಂದಿದೆ. ಈಗ ದಂತ ಕಳ್ಕೊಂಡ್ರು ಅಲ್ಲಿಂದ ವಾಪಸ್ ಬರ್ದಿರುವಂತ ನಮ್ ಭೀಮಾ ಮತ್ತೆ ಮಾರನೇ ದಿವಸ ಹೋದವನು ಈ ಸತಿ ಮಾತ್ರ ಸೋಲ್ ಒಪ್ಕೊಳ್ಳೋಕ್ ಸಿದ್ಧನಿಲ್ಲ. ಯಾಕಂದ್ರೆ ಈಗ ಇರೋ ಗ್ರೂಪ್ ಗಳಿಗೆ ಹೋಗಿ ಸೇರ್ಬೋದು, ಆದ್ರೆ ಯಾಕೆ ಕ್ಯಾಪ್ಟನ್ ಹತ್ರನೇ ಹೋಗ್ತಾ ಇದ್ದಾನೆ, ಯಾಕೆ ಕ್ಯಾಪ್ಟನ್ ಮೇಲೇನೆ ದಾಳಿ ಮಾಡ್ತಾ ಇದ್ದಾನೆ ಅನ್ನೋದೇ ಒಂದು ಕುತೂಹಲಕಾರಿ. ಅವನ್ನ ಸೋಲಿಸ್ಬೇಕು ಅನ್ನೋ ಒಂದು ಛಲ ಅದರಲ್ಲಿ ಹುಟ್ಬಿಟ್ಟಿದೆ. ಸೇಡು ಅನ್ನೋದು ಅದು ತೀರಿಸ್ಕೊಳ್ಳೋ ತನಕ ನಮ್ ಭೀಮಾ ವಾಪಸ್ ಹೋಗಲ್ಲ ಅನ್ನೋದೇ ಒಂದು ನೋಡ್ಬೇಕಾಗಿದೆ. ಆದ್ರೆ ಇವತ್ ಎರಡರಲ್ಲಿ ಒಂದು ಏನಾಗುತ್ತೆ ಅನ್ನೋದೇ ಒಂದು ಕುತೂಹಲ ಸರ್.
ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದಿದೆ ಅಂತೀರಾ. ಸೊ ನೀವು ಅದ್ರ ಹಿಂದೆನೆ ಇದ್ದೀರಾ ಈಗ ಹಾಗಾದ್ರೆ, ಭೀಮಾ ಎಲ್ಲಿದ್ದಾನಂತ ಹೇಳಿ.
ಹೇಳಿ. ಹೌದು ಸರ್, ಈಗ ಚಂದಾಪುರ ಅನ್ನೋ ಒಂದು ಗ್ರಾಮದಲ್ಲಿದ್ದಾನೆ. ಚಂದಾಪುರ ಅಂತ ಹೇಳಿದ್ರೆ ದೋಲ್ಮನೆ ಗ್ರಾಮದಲ್ಲಿ ನಮ್ಮ ಕ್ಯಾಪ್ಟನ್ ಅಂಡ್ ಟೀಮ್ ಇದೆ. ಅಲ್ಲಿಂದ ಕಣ್ಗುಪ್ಪೆ ಅನ್ನೋ ಗ್ರಾಮಕ್ಕೆ ಮೂವಿಂಗ್ ಇದೆ ಕ್ಯಾಪ್ಟನ್ ಅಂಡ್ ಟೀಮ್. ಮತ್ತೆ ಈ ನಮ್ಮ ಭೀಮಾ ಮತ್ತೆ ಅದ್ರ ಜೊತೆಗಿರುವಂತ ಸಹಚರ ಅಲ್ಲಿಂದ ಒಂದ್ 3 ಕಿಲೋಮೀಟರ್ ದೂರ ಚಂದಾಪುರ ಅಂತ ಒಂದು ಇದೆ, ಬಕ್ರೊಳ್ಳಿ ಅಂತ ಬರುತ್ತೆ. ಬಕ್ರೊಳ್ಳಿಯಿಂದ ಮುಂದೆ ಒಂದು ಚಂದಾಪುರ ಅಂತ ಒಂದು ಊರಿದೆ, ಅದು ನವಿಲ್ಹಳ್ಳಿಗೆ ಹತ್ರ ಇದೆ. ನಿನ್ನೆ ಮೊನ್ನೆ ದಿವಸ ಏನ್ ಕ್ಯಾಪ್ಟನ್ ಅಂಡ್ ಟೀಮ್ ಹೋಗಿ ಕಾಫಿ ಎಲ್ಲ ಏನ್ ಚೆಲ್ಲಾಪಿಲ್ಲಿ ಮಾಡಿತ್ತು, ಅದೇ ಭಾಗದಲ್ಲಿ ಈಗ ನಮ್ ಭೀಮಾ ಇದ್ದಾನೆ,
ಸೊ ಈಗ ಶಿಷ್ಯನ್ ಕರ್ಕೊಂಡು ರೆಡಿ ಆಗಿದ್ದಾರೆ.
ರೆಡಿ ಆಗಿದ್ದಾನೆ.
ಸೊ ಒಟ್ಟಾರೆಯಾಗಿ
ಈಗ ಕ್ಯಾಪ್ಟನ್ ಅಂತೂ ಭೀಮನ್ನ ಹುಡ್ಕೋ ಹೋಗ್ತಾ ಇಲ್ಲ, ಈ ನಮ್ ಭೀಮಾನೇ ಅದನ್ನ ಹುಡ್ಕೋ ಹೋಗ್ತಾ
ಕ್ಯಾಪ್ಟನ್ನೇ ಹುಡುಕ್ತಾ ಇದ್ದಾನೆ ಈಗ ಅವನು.
ಇರೋದು. ಅದ್ರ ಜೊತೆಗೆ ಮಾತೆತ್ತಿದ್ರೆ ಫೈಟ್ ಆಡಕ್ ಹೋಗ್ತಾ ಇದ್ದಾನೆ.
ಸೊ
ಅದು ಕ್ಯಾಪ್ಟನ್ಗೂ ಕೂಡ ಒಂದು 5 ತಿಂಗಳು ಆಗಿರ್ಬೋದು, ಮದ ಬಂದು 4ರಿಂದ 5 ತಿಂಗಳು ಆಗಿದೆ. ಇನ್ನು ಇದ್ರೆ 1 ತಿಂಗಳು ಮದ ಇರ್ಬೋದು. ಇಳಿತಾ ಬಂದಿದೆ, ಮುಗಿತಾ ಬರ್ತಾ ಇದೆ.
ಮುಗಿತಾ ಬರ್ತಾ ಇದೆ,
ನಮ್ ಭೀಮನ್ಗೆ ಈಗ ಶುರು ಆಗಿರೋದು, ಸ್ಟಾರ್ಟ್ ಆಗಿ ಏನು 1 ತಿಂಗಳು ಆಗಿಲ್ಲ ಇದು.
ಸ್ಟಾರ್ಟ್ ಆಗ್ತಾ ಇದೆ.
ಈಗ ಸ್ಟಾರ್ಟ್ ಆದ ತಕ್ಷಣ ನಮ್ಮೂರಿಗೆ ಬಂದಿದಂದ್ರೆ 1 ತಿಂಗಳು ಹೆಚ್ಚು ಕಡಿಮೆ ಆಗಿದೆ ಅಷ್ಟೇ ನಮ್ಮ ಭೀಮನ್ಗೆ.
ಇನ್ನು
ದಂತ ಕಳ್ಕೊಂಡಿರೋದು ಇದರಿಂದ ನಮ್ಗೊಂದ್ ಕುತೂಹಲ, ಯಾವ ರೀತಿ ಹೋದ ವರ್ಷ ಇದೇ ರೀತಿ 3 ದಿವಸ ಫೈಟ್ ನೋಡುದು ದಂತ ನಮ್ ಭೀಮನ್ ಚೆನ್ನಾಗಿತ್ತು. ಮೂರನೇ ದಿವಸ ಕ್ಯಾಪ್ಟನ್ ನ ಹೊಡೆದಿದ್ದೇಟಿಗೆ ಕ್ಯಾಪ್ಟನ್ ಓಡೋಗಿದ್ದ ಆಲೂರ್ ಭಾಗ. ಈ ಸತಿ ಈ ಫೈಟ್ ಅಲ್ಲಿ ದಂತ ನಮ್ ಭೀಮಾನೇ ಕಳ್ಕೊಂಡ. ಅಂದ್ರೆ ಇವತ್ತು ಸೋಲು ಗೆಲುವು ಯಾರ್ದು ಅಂತ ಡಿಸೈಡ್ ಆಗಿಲ್ಲ, ಅರ್ಧದಲ್ಲಿ ನಿಂತಿ ವಾಪಸ್ ಹೋಗಿತ್ತು. ಆದ್ರೆ ಮತ್ತೆ ಬಂದಿರೋದ್ ನೋಡಿ ಡ್ರಾ ಆಗಿತ್ತು.
ಮ್ಯಾಚ್ ಡ್ರಾ ಆಗಿತ್ತು.
ಇವತ್ ಮತ್ತೆ ವಾಪಸ್ ಬಂದು ಮತ್ತೆ ಫೈಟ್ ಆಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಇದೊಂದು ಕುತೂಹಲಕಾರಿ ವಿಷಯನೇ ಸರ್. ನೋಡ್ಬೇಕಾಗುತ್ತೆ, ಕೊನೆವರೆಗೂ ನೋಡ್ಬೇಕಾಗುತ್ತೆ ಏನಾಗುತ್ತೆ ಅಂತ ಹೇಳಿ. ಗ್ರೂಪ್ ಅಲ್ಲಿಂದ ಸರ್ ಟೋಟಲ್ ಆಗಿ ಇಲ್ಲಿ 80ರಿಂದ 90 ಆನೆಗಳು ಅಲ್ಲೇ ಸುತ್ತಮುತ್ತ ಇದೆ ಸರ್.
ಎಷ್ಟು ಒಟ್ಟು ಎಷ್ಟು ಆನೆ ಇರ್ಬೋದು ಅಂತೀರಾ?
ಒಂದೊಂದು ಕಿಲೋಮೀಟರ್ ಗ್ಯಾಪ್ ಅಲ್ಲಿ ಇದೆ. ಕ್ಯಾಪ್ಟನ್ ಅಂಡ್ ಟೀಮ್ ಅಲ್ಲಿ ಒಂದು 25 ಆನೆಗಳಿದಾವೆ. ಹೌದು ಸರ್, ಈಗ ಬೆಳಿಗ್ಗೆ ಏನಾಗಿದೆ ಅಂದ್ರೆ ಶಿಷ್ಯ ಬೇರೆ ಕಡೆ ಇದ್ದಾನೆ, ಭೀಮಾ ಒಂದೇ ಈಗ ಹುಸ್ಕೂರು ಭಾಗದಲ್ಲಿ ಇದ್ದಾನೆ. ಯಾಕಂತ ಹೇಳಿದ್ರೆ ರಾತ್ರಿ ಹೆಚ್ಚಿನ ಅಂಶ ಕ್ಯಾಪ್ಟನ್ ಅಂಡ್ ಗ್ರೂಪಿಗೆ ಹುಡ್ಕೊಂಡ್ ಬಂದಿದ್ದಾನೆ ಭೀಮಾ. ಅಲ್ಲಿಂದ ಕ್ಯಾಪ್ಟನ್ ಅಂಡ್ ಟೀಮ್ ಜಾಗ ಖಾಲಿ ಮಾಡಿರ್ಬೋದು ಅಂತ ಗೊತ್ತಾಗ್ತಿದೆ ಸರ್. ಈಗ ಕ್ಯಾಪ್ಟನ್ ಅಂಡ್ ಟೀಮ್ ಏನಾಗಿದೆ ಅಂತ ಹೇಳಿದ್ರೆ, ಮುಂಚೆ ಭೀಮಾ ಯಾವಾಗ ಜಗ್ಬೋರ್ನಹಳ್ಳಿಯಿಂದ ಸುರ್ಗಿ ಫಾರೆಸ್ಟ್ ಸಾಕಾನೆ ತಗೊಬಂದು ಎಲ್ಲಿ ಸ್ಟೇ ಮಾಡ್ತಾ ಇದ್ರು ಆ ಜಾಗದಲ್ಲಿ ಭೀಮಾ ಇತ್ತು ಬಿಕ್ಕೋಡಲ್ಲಿ.
ಬಿಕ್ಕೋಡು.
ಆ ಜಾಗಕ್ಕೆ ಈಗ ಕ್ಯಾಪ್ಟನ್ ಅಂಡ್ ಟೀಮ್ ಅಲ್ಲಿಗೆ ಹೋಗಿದೆ. ಈಗ ಭೀಮಾ ಒಂದೇ ಈಗ ಏನಾಗಿದೆ ಅಂತ ಹೇಳಿದ್ರೆ, ನಿನ್ನೆ ಕ್ಯಾಪ್ಟನ್ ಅಂಡ್ ಟೀಮ್ ಇದ್ದ ಜಾಗದಲ್ಲಿ ಈಗ ಭೀಮಾ ಇದ್ದಾನೆ ಸರ್.
ಸೊ ಭೀಮಾ ಅಂದ್ರೆ ಕ್ಯಾಪ್ಟನ್ ಬೆನ್ನತ್ಕೊಂಡು ಹೋಗ್ತಾನೆ ಇದ್ದಾನೆ.
ಹೌದು ಸರ್, ಬೆನ್ನತ್ಕೊಂಡಂದ್ರೆ ರಾತ್ರಿ ನೋಡಿ ಟೀಮ್ ಇರೋಕೆ ಅದಕ್ಕೆ 3 ಕಿಲೋಮೀಟರ್ ಗ್ಯಾಪ್ ಇತ್ತು. ನಾವು ಕಾದ್ವಿ, ಆದ್ರೆ ಯಾವ್ದೇ ರೀತಿ ಸುಳಿವು ಸಿಕ್ಲಿಲ್ಲ ಭೀಮಂದು. ಆದ್ರೆ ಯಾವ ಟೈಮಲ್ಲಿ ಅದು ಮತ್ತೆ ಗ್ರೂಪ್ ಇರೋ ಕಡೆ ಬಂದಿದ್ದಾನೆ ಅಂತಾನೆ ಗೊತ್ತಾಗ್ತಿಲ್ಲ. ಈಗ ನೋಡಿದ್ರೆ, ಈಗ ಬಂದ್ ಮಾಹಿತಿ ಲೊಕೇಶನ್ ನೋಡಿದ್ರೆ ಕರೆಕ್ಟ್ ಆಗಿ ನಿನ್ನೆ ಇದ್ದಂತ ಕ್ಯಾಪ್ಟನ್ ಅಂಡ್ ಟೀಮ್ ಎಲ್ಲಿತ್ತು ಅದೇ ಜಾಗದಲ್ಲಿ ನಿನ್ನೆ ರಾತ್ರಿ 7-8 ಗಂಟೆ ಸಮಯಕ್ಕೆ ಕ್ಯಾಪ್ಟನ್ ಅಂಡ್ ಟೀಮ್ ಹುಸ್ಕೂರು ಭಾಗದಲ್ಲಿತ್ತು. ಅದೇ ಜಾಗಕ್ಕೆ ಭೀಮಾ ಇವಾಗ ಪ್ರೆಸೆಂಟ್ ಆಗಿದ್ದಾನೆ ಸರ್.
ಸೊ.